ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕಾಟಾಚಾರಕ್ಕೆ ಕೆಲಸಮಾಡುವ ಗುತ್ತಿಗೆದಾರರ ಮೇಲೆ ಹರಿಹಾಯ್ದ ಶಾಸಕ ಶಿವರಾಮ್ ಹೆಬ್ಬಾರ್. ಬೀಳೂರಿನಲ್ಲಿ ಶಾಂತಿಯುತವಾಗಿ ಮುಗಿದ ಸಾಂಪ್ರದಾಯಿಕ ಕೆರೆಬೇಟೆ. ನೂತನ ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ ವಿರೋಧ ಪಕ್ಷದ ಶಾಸಕ ಶಿವರಾಮ್ ಹೆಬ್ಬಾರ್. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಕ್ಕೆ ಬಿಸಲ್ಕೊಪ್ಪದಲ್ಲಿ ಮುಗಿಲು ಮುಟ್ಟಿದ ಪಟಾಕಿ ಸದ್ದು. ರೈತ ಸಮುದಾಯದ ಸಂಕಷ್ಟಕ್ಕೆ ಸ್ಪಂದಿಸುವುದೇ ಸಹಕಾರಿಯ ಮುಖ್ಯ ತತ್ವ, ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ. ಮತ್ತು ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಕ್ಕೆ ಹೊನ್ನಾವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಹರ್ಷೋದ್ಗಾರ.
ಯಾವುದೇ ಕಾಮಗಾರಿಯಾಗಲಿ ಮಳೆಗಾಲದ ಒಳಗೆ ಆಗುವಂತಿದ್ದರೆ ಮಾತ್ರ ಮಾಡಿ, ಇಲ್ಲವಾದಲ್ಲಿ ಮಳೆಗಾಲದ ನಂತರ ಮಾಡಿ. ಕಾಟಾಚಾರಕ್ಕೆ ಕಾಮಗಾರಿ ಮಾಡಿದರೆ ಪರಿಣಾಮ ನೆಟ್ಟಗಿರುವುದಿಲ್ಲವೆಂದು ಶಾಸಕ ಶಿವರಾಮ್ ಹೆಬ್ಬಾರ್ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಬನವಾಸಿ ಭಾಗದ 86 ಕೆರೆಗಳಿಗೆ ಹೂಳೆತ್ತುವ ಕಾಮಗಾರಿಗೆ ಹಿಂದಿನ ಅವಧಿಯಲ್ಲಿ ಹಣ ಮಂಜೂರಾಗಿದೆ. ನೀತಿ ಸಂಹಿತೆಯ ಕಾರಣ ಕಾಮಗಾರಿ ಆರಂಭವಾಗಿರಲಿಲ್ಲ. ಈಗ ಸಣ್ಣ ಕೆರೆಗಳ ಕಾಮಗಾರಿಯನ್ನು ತಕ್ಷಣ ಆರಂಭಿಸಿ 15 ದಿನಗಳ ಒಳಗೆ ಪೂರ್ಣಗೊಳಿಸಬೇಕು ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಅಧಿಕಾರಿಗಳಿಗೆ ಸೂಚಿಸಿದರು. ಕುಡಿಯುವ ನೀರಿನ ಸಮಸ್ಯೆಯ ಕುರಿತಂತೆ ನಗರದ ಮಿನಿ ವಿಧಾನಸೌಧದಲ್ಲಿ ಶುಕ್ರವಾರ ಅಧಿಕಾರಿಗಳ ಸಭೆ ನಡೆಸಿ ಅವರು ಮಾತನಾಡಿದರು. ದೊಡ್ಡ ಕೆರೆಗಳ ಹೂಳೆತ್ತುವಿಕೆ ಈಗ ಕೈಗೊಂಡರೆ ಮಳೆಗಾಲದ ಒಳಗೆ ಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಹೀಗೆಂದು ಕಾಮಗಾರಿ ಆರಂಭಿಸದಿದ್ದರೆ ಮುಂದಿನ ಬೇಸಿಗೆಯವರೆಗೂ ಕಾಯಬೇಕಾದ ಸ್ಥಿತಿ ಇದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮದೊಳಗೆ ತಕ್ಷಣ ಸಭೆ ನಡೆಸಿ ಸ್ಥಳೀಯರ ಸಲಹೆ ಪಡೆದು ನಿರ್ಧಾರ ಕೈಗೊಳ್ಳಬೇಕು ಎಂದರು. ಕಳೆದ 3 ಅವಧಿಯಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯ ನಡೆಸಲು ಈ ಅಧಿಕಾರಿಗಳ ತಂಡದಿಂದ ಸಾಧ್ಯವಾಗಿದೆ. ಸಮಾಜದಲ್ಲಿ ತುಳಿತಕ್ಕೊಳಗಾದವರು, ಬಡವರ ಅಪೇಕ್ಷೆ ಈಡೇರಿಸುವುದು ನಮ್ಮ ಕರ್ತವ್ಯ. ಯಾವ ಪಕ್ಷ ಅಧಿಕಾರದಲ್ಲಿದೆ ಎಂಬುದು ಮುಖ್ಯವಲ್ಲ. ಕುಡಿಯುವ ನೀರಿನ ಸಮಸ್ಯೆ, ಮನೆಗಳ ಹಂಚಿಕೆ ಎಷ್ಟು ಪ್ರಮಾಣದಲ್ಲಿದೆ, ಆದ ತೊಂದರೆ ಏನು ಎಂಬುದನ್ನು ಮಾಹಿತಿ ನೀಡಬೇಕು ಎಂದರು.
ಸಮಾಜದಲ್ಲಿ ಕಷ್ಟದಲ್ಲಿದ್ದಂಥ ಜನರನ್ನು ಅವರ ಅಪೇಕ್ಷೆಯನ್ನು ಪೂರೈಸಬೇಕಂತ ಅನಿವಾರ್ಯತೆ ಕಾರ್ಯಾಂಗ ಮತ್ತು ಶಾಸಕಾಂಗದ ಮೇಲಿದೆ.
ಯಾವ ಪಕ್ಷ ಅಧಿಕಾರದಲ್ಲಿದೆ, ಸರ್ಕಾರ ಅಧಿಕಾರದಲ್ಲಿದೆ, ನಾನು ಮೊದಲೇ ಹೇಳಿದಂತೆ ಇವೆಲ್ಲ ವ್ಯವಸ್ಥೆಯ ಒಂದು ಭಾಗ. ಯಾವ ಪಕ್ಷ ಯಾವ ಸರ್ಕಾರ ಅಧಿಕಾರದಿದ್ದು ಶಾಸಕರಾಗಿ ನಾವು ನಮ್ಮ ಕೆಲಸವನ್ನು ಮಾಡಲೇಬೇಕಾಗಿದೆ. ಜನ ಕೊಟ್ಟಂಥ ತೀರ್ಪನ್ನು ಗೌರವಿಸಲೇಬೇಕಾಗಿದೆ. ಅದಕ್ಕೆ ತಕ್ಕಂತೆ ನಾವು ಜನಪರವಾದಂಥ ಕೆಲಸವನ್ನು ಮತ್ತೆ ಪುನಃ ಮೊದಲಿನಂತೆ ಆರಂಭ ಮಾಡಬೇಕಂತ ಕಾಲಘಟ್ಟದಲ್ಲಿ ಇವತ್ತಿನಿಂದ ಆರಂಭ ಮಾಡಿದ್ದೇವೆ. ಕುಡಿಯುವ ನೀರಿನ ಸಮಸ್ಯೆ, ಪಂಚಾಯತ್ PDOಗಳು ಮೂರು ವಿಷಯದಲ್ಲಿ ತಮ್ಮ ವರದಿಗಳನ್ನು ಕೊಡುವಾಗ ಮೂರು ವಿಷಯಕ್ಕೆ ವರದಿಗಳನ್ನು ನೀಡಬೇಕು. ಮೊದಲನೇದು ಕುಡಿಯುವ ನೀರಿದ್ದಂಥ ಗಂಭೀರ ಸಮಸ್ಯೆ. ಎರಡನೇದಾಗಿ ಕೊಟ್ಟಂಥ ಮನೆಗಳನ್ನು ಎಷ್ಟು ಪ್ರಮಾಣದಲ್ಲಿ ಆಯ್ಕೆಯಾಗಿದೆ, ಎಷ್ಟು ಪ್ರಮಾಣ ಹಂಚಿಕೆ ಆಗಬೇಕಿತ್ತು, ಪಟ್ಟ ಬಂದಿದೆ, ಪಟ್ಟ ಮಾಡಬೇಕಾದಂಥ ಹಂಚಿಕೆ ಆಗಬೇಕಾದಂಥ ಮನೆಗಳು ಎಷ್ಟಿದೆ. ಮೂರನೇದು ಇದಕ್ಕಿದ್ದಂಥ ತೊಂದರೆಗಳೇನು. ಈ ಮೂರು ವಿಷಯದ ಬಗ್ಗೆ PDOಗಳು ತಮ್ಮ ವರದಿ ಕೊಡುವಾಗ ಕೊಡಬೇಕು.
ನಮ್ಮಲ್ಲಿ ಈಗ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಎಸ್ಪೆಷಲಿ ಸುಗಾವಿ, ಬಿಸಿಲುಕೊಪ್ಪ, ದಾಸನಕೊಪ್ಪ ಮತ್ತು ಬನವಾಸಿ ಭಾಗಗಳಲ್ಲಿ ವೈದ್ಯರುಗಳಿದ್ದಾರೆ ಸರ್.
ಅಂತಲೇ ಸರಿ ಇದೆ ರಿಪೋರ್ಟ್ ಕೊಡಿ ಅವ್ರಿಗೆ ವಿತಿನ್ 3 ಡೇಸ್. ಫಸ್ಟ್ ಹೋದ ಒಂದೇ ಕೆಲಸ ಮಾಡಿ, ನೀವು ರೈಟಿಂದ ರಿಪೋರ್ಟ್ ಕೊಡಿ. ಸರಿ ಇಲ್ಲ ಅಂದರೆ ಸರಿ ಮಾಡಿಕೊಂಡು ಸರಿ ಮಾಡಿದ್ದೇವೆ ಅಂತ ರಿಪೋರ್ಟ್ ಕೊಡಿ. ನೀವೆಲ್ಲ ಎಲ್ಲ ರಿಪೋರ್ಟ್ ಕ್ರೋಢೀಕರಣ ಮಾಡಿ ತಹಶೀಲ್ದಾರ್ ಮತ್ತು AC ಕಳಿಸ್ಕೊಡಿ. ತಿಳಿತಲ್ವಾ?
ಆನಂತರ ಈಗ ಓಪನ್ ಬೋರ್ವೆಲ್ ಇಂದ ಯಾರ್ಯಾರು ನೀರನ್ನ ಕುಡಿಯೋ ನೀರಿಗೆ ಅಂತ ಬಳಸ್ತಾ ಇದ್ದೀರಿ, ಆ ನೀರು ಕುಡಿಲಿಕ್ಕೆ ಫಿಟ್ ಇದೆಯಾ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಳ್ಬೇಕು PDO. ಸುಮ್ನೆ ಯಾವ್ದೋ ಒಂದು ಬಾವಿ ತೆಗೆದು ಬಾವಿನಲ್ಲಿ ನೀರಿತ್ತು ತೆಗೆದೆ ಅನ್ನೋಂಗಿಲ್ಲ. ಕೊಟ್ಟಾದ್ಮೇಲೆ ಮತ್ತೆ ಕೈ ಸುಟ್ಕೊಳ್ಬಾರ್ದು. ಕೊಡೋಕ್ಕಿಂತ ಮುಂಚೆನೆ ನೀರು ಕುಡಿಲಿಕ್ಕೆ ಯೋಗ್ಯತೆ ಇದೆಯಾ ಅಂತ ಹೇಳ್ಬಿಟ್ಟು ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿ. ಬೋರ್ವೆಲ್ ಯೂಶಲಿ ಕರೆಕ್ಟ್ ಆಗಿರ್ತವೆ, ಬಟ್ ಆದ್ರೂ ಕೂಡ ನೀವು ಸರ್ಟಿಫಿಕೇಟ್ ತಗೊಳ್ಳೋದು ಉತ್ತಮ.
ತಾಲೂಕಿನ ಬೀಳೂರಿನಲ್ಲಿ ಸಂಪ್ರದಾಯದಂತೆ ಕೆರೆಬೇಟೆಯನ್ನು ಶಾಂತ ರೀತಿಯಿಂದ ಮಾಡಲಾಯಿತು.
ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಹಾಸುಹೊಕ್ಕಾಗಿ ಬೆಳೆದು ಬಂದಿರುವ ಕಲೆಗಳಲ್ಲಿ ಕೆರೆಬೇಟೆ ಕೂಡ ಒಂದು. ಈ ಕೆರೆಬೇಟೆಯನ್ನು ಮೊದಲು ಕೆಸರುಮಯವಾದ ನೀರಿನಲ್ಲಿ ಕುಣಿಗಳನ್ನು ಹಿಡಿದು ಮೋಜು ಮಸ್ತಿಗಾಗಿ ಆಡುತ್ತಿದ್ದರು. ಇದೀಗ ಒಂದು ಗ್ರಾಮದ ಇಲ್ಲವೇ ದೇವಸ್ಥಾನದ ಅಭಿವೃದ್ಧಿಯಿಂದ ಕೆರೆಗಳಲ್ಲಿ ಮೀನು ಮರಿಗಳನ್ನು ಬಿಟ್ಟು ಅದು ಬಲಿತ ಬಳಿಕ ಕುಣಿಗೆ ಇಂತಿಷ್ಟು ಅಂತ ನಿಗದಿಪಡಿಸಿ ಕೆರೆಬೇಟೆ ಆಡಿಸುತ್ತಾರೆ. ಇಲ್ಲಿ ಕುಣಿಗೆ ಹಣ ಕಟ್ಟಿ ಮೀನಿನ ಆಸೆಗಾಗಿ ಮೀನು ಕೃಷಿಕರು ಕೆರೆಗೆ ಇಳಿಯುವುದಿಲ್ಲ. ಅದೇನೋ ವಿನೋದಕ್ಕಾಗಿ ಕೆಸರುಮಯವಾದ ನೀರಿಗಿಳಿದು ಮೀನು ಬೇಟೆಯಾಡುತ್ತಾರೆ. ಇದರಲ್ಲಿ ಮೀನು ಸಿಕ್ಕರೆ ಸ್ವರ್ಗ, ಸಿಗದಿದ್ದರೆ ಇನ್ನೊಂದು ಬಗೆಯ ಸ್ವರ್ಗವೆಂದು ನೀರಿಗಿಳಿದ ಖುಷಿಯಲ್ಲಿ ಸುಮ್ಮನಾಗುತ್ತಾರೆ.
ವಿರೋಧ ಪಕ್ಷದ ಶಾಸಕ ಶಿವರಾಮ್ ಹೆಬ್ಬಾರ್ ಅಭಿನಂದನೆ ಸಲ್ಲಿಸಿದ್ದಾರೆ.
ಇದೇ ಮೊದಲ ಬಾರಿಗೆ ವಿರೋಧ ಪಕ್ಷದ ಶಾಸಕನಾಗಿ ನಾನು ಕಾರ್ಯನಿರ್ವಹಿಸಿದ್ದೇನೆ. ಸರ್ಕಾರ ಯಾವುದೇ ಇರಲಿ, ಅಭಿವೃದ್ಧಿ ಕಾರ್ಯದಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿದ ಅವರು, ಜನತೆ ನಾಲ್ಕನೇ ಬಾರಿ ನನ್ನನ್ನು ಆರಿಸಿ ಅವಕಾಶ ನೀಡಿದ್ದಾರೆ. ಮತಗಳ ಮೂಲಕ ಎಚ್ಚರಿಕೆಯನ್ನು ನೀಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ಪಕ್ಷಗಳು ಸ್ಪರ್ಧೆ ಮಾಡುವುದು ಸಾಮಾನ್ಯ. ಹಬ್ಬವಾದ ಚುನಾವಣೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ನಾವೆಲ್ಲ ಒಟ್ಟಾಗಿ ಕ್ರೀಡಾ ಮನೋಭಾವನೆಯಿಂದ ಚುನಾವಣೆಯನ್ನು ಸ್ವೀಕಾರ ಮಾಡಿದ್ದೇವೆ. ಉತ್ತರ ಕನ್ನಡದ ಈ ಸೌಹಾರ್ದ ರಾಜಕಾರಣ ಮುಂದುವರಿಸಬೇಕು ಎಂಬುದು ನಮ್ಮ ಆಶಯವಾಗಿದೆ ಎಂದರು. ಕಾಂಗ್ರೆಸ್ ಘೋಷಿಸಿರುವ ಫ್ರೀ ಬೀಸ್ ಜಾರಿಗೆ ತರುವುದು ಅದರ ಜವಾಬ್ದಾರಿ. ಒಂದೊಮ್ಮೆ ಜಾರಿಗೆ ತರದಿದ್ದರೆ ನಾವು ವಿಧಾನಸಭೆಯಲ್ಲಿಯೇ ಮಾತನಾಡುತ್ತೇವೆ ಎಂದರು.
ಜನ ಸಲಹೆ ಕೊಟ್ಟಿದ್ದಾರೆ ಮತಗಳ ಮೂಲಕ. ಆ ಸಲಹೆಗಳನ್ನು ಬಹಳ ಗೌರವದಿಂದ ಸ್ವೀಕಾರ ಮಾಡಿ ಮತ್ತಷ್ಟು ಎಚ್ಚರಿಕೆಯಿಂದ ಈ ಕ್ಷೇತ್ರದ ಸರ್ವಾಂಗೀಣ ಪ್ರಗತಿಯ ಬಗ್ಗೆ, ಜನಸಾಮಾನ್ಯರ ಬದುಕನ್ನು ಒಳ್ಳೆಯದು ಮಾಡೋದ್ರ ಬಗ್ಗೆ ಕೆಲಸ ಮಾಡ್ತೀನಿ ಹೇಳುವಂಥ ಭರವಸೆಯನ್ನು ತಮ್ಮ ಮೂಲಕ ಈ ಕ್ಷೇತ್ರದ ಜನಕ್ಕೆ ಮಾಡೋದಕ್ಕೆ ಬಯಸ್ತೇನೆ. ಚುನಾವಣೆ ಉದ್ದಕ್ಕೂ ಈ ಚುನಾವಣೆಯಲ್ಲಿ ನನಗೆ ಬಂದಿರ್ತ ಚುನಾವಣೆಯಲ್ಲಿ ಕಂಡಿರ್ತಕ್ಕಂಥ ಒಂದು ಸತ್ಯ ಸಂಗತಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷ, ವಿರೋಧಿ ಪಕ್ಷ, ಚುನಾವಣೆಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಸ್ಪರ್ಧೆ ಮಾಡ್ತಕ್ಕಂಥದ್ದು, ಸ್ವಲ್ಪ ಪಕ್ಷೇತರ ಸ್ಪರ್ಧೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಡೆಮಾಕ್ರೆಟಿಕಲ್ ಫೆಸ್ಟಿವಲ್ನಲ್ಲಿ ಇರಬೇಕಾಗಿತ್ತು. ಡೆಮಾಕ್ರಸಿ ಹಬ್ಬದಲ್ಲಿ, ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಇವೆಲ್ಲವೂ ಆಗಲೇಬೇಕಾಗಿತ್ತು. ಆದರೆ ಎಲ್ಲ ರಾಜಕೀಯ ಪಕ್ಷಗಳಿಗೂ ನಾನು ಅಭಿನಂದನೆ ಹೇಳ್ತೇನೆ, ಎಲ್ಲ ಪಕ್ಷೇತರ ನಿಂತವ್ರಿಗೂ ಅಭಿನಂದನೆ ಹೇಳ್ತೇನೆ. ನಾವೆಲ್ಲರೂ ಒಟ್ಟಾಗಿ ಈ ಒಂದು ಚುನಾವಣೆಯನ್ನ ಒಂದು ಕ್ರೀಡಾ ಮನೋಭಾವನೆಯಿಂದ, ಪರಸ್ಪರ ದೂಷಣೆ ಇಲ್ಲದೆ ಪ್ರೀತಿಯಿಂದ ಈ ಒಂದು ಪ್ರಜಾಪ್ರಭುತ್ವ ಹಬ್ಬವನ್ನು ಮಾಡಗೊಳಿಸಿದ್ದೇವೆ. ಇದು ಪ್ರಜಾಪ್ರಭುತ್ವದಲ್ಲಿ ಮೊದಲನೇ ಹೆಜ್ಜೆ. ಸಂಘರ್ಷಗಳು ಮನೋಭಾವನೆಯಿಂದ ನಾವೇನು ಚುನಾವಣೆಯನ್ನು ಎದುರಿಸಿ ಯಶಸ್ವಿಯಾಗಿದ್ದೇವೆ. ಹಾಗಾಗಿ ನಾನು ಎಲ್ಲ ರಾಜಕೀಯ ಪಕ್ಷ ಕಾರ್ಯಕರ್ತರಿಗೆ, ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೆ ಅಭಿನಂದನೆ ಹೇಳ್ತೇನೆ. ಇದನ್ನು ಶಾಶ್ವತವಾಗಿ ಉತ್ತರ ಕನ್ನಡ ಜಿಲ್ಲೆ ಮುಂದುವರಿಸಿಕೊಂಡು ಹೋಗಬೇಕಾದಂಥ ಅವಶ್ಯಕತೆ ಇದೆ. ಪ್ರಜಾಪ್ರಭುತ್ವ ಮೂಲ ಮೆಟ್ಟಿಲೇ ಈ ಡೆಮೋಕ್ರೆಟಿಕಲ್ ಫೆಸ್ಟಿವಲ್ನ ಮೂಲ ಮೆಟ್ಟಿಲೇ ಅದು. ಸೌಹಾರ್ದಯುತವಾಗಿ ರಾಜಕಾರಣವನ್ನು ತೆಗೆದುಕೊಂಡು ಹೋಗಬೇಕಾಗಿತ್ತು. ಅದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಕಾರಣ ಆಗಿದೆ. ಹಾಗಾಗಿ ಎಲ್ಲ ರಾಜಕೀಯ ಪಕ್ಷಗಳನ್ನು ಅಭಿನಂದಿಸ್ತೇನೆ, ಕಾರ್ಯಕರ್ತರನ್ನು ಅಭಿನಂದಿಸ್ತೇನೆ. ಗೌರವಯುತವಾಗಿ ಅಷ್ಟೇ ವಿನಮ್ರತೆಯನ್ನು ಸ್ವೀಕಾರ ಮಾಡಬೇಕಾಗಿದ್ದು ನಮ್ಮೆಲ್ಲ ಅನುಭವಿ ರಾಜಕಾರಣಿಗಳಿರ್ತಕ್ಕ ಇರಲೇಬೇಕಾದಂಥ ಗುಣ ಅದು.
ಹಾಗಾಗಿ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಸಚಿವ ಸಂಪುಟಕ್ಕೆ, ಶಾಸಕರಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಹಾಗೂ ಮತ್ತು ಸಚಿವ ಸಂಪುಟದ ಎಲ್ಲಾ ಸದಸ್ಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವವರು ಕೆನರಾ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಶಿವರಾಮ್ ಹೆಬ್ಬಾರ್, ಶಾಸಕರು, ಯಲ್ಲಾಪುರ ಮುಂಡಗೋಡ್ ಕ್ಷೇತ್ರ ಹಾಗೂ ಕೆಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರು ಶ್ರೀ ಮೋಹನ್ ದಾಸ್ ನಾಯಕ್ ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ರಾಜ್ಯದ ಚುಕ್ಕಾಣಿ ಹಿಡಿದ ಹಿನ್ನೆಲೆಯಲ್ಲಿ ಬಿಸಲ್ಕೊಪ್ಪದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮ ವ್ಯಕ್ತಪಡಿಸಿದರು.
ತಾಲೂಕಿನ ಗ್ರಾಮೀಣ ಭಾಗವಾದ ಬಿಸಲ್ಕೊಪ್ಪದಲ್ಲಿ ಶನಿವಾರ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಯಾಗಿ ಡಿಕೆ ಶಿವಕುಮಾರ್ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಬಿಸಲ್ಕೊಪ್ಪ ಮತ್ತು ಅಕ್ಕಪಕ್ಕದ ಊರಿನ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮ ಸಡಗರದಿಂದ ಸಂಭ್ರಮಾಚರಣೆ ನಡೆಸಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರಿಗೆ ಜೈಕಾರ ಹಾಕಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಿದ್ದನಗೌಡ್ರು, ಎಂವಿ ಬೈಂದೂರ್, ಶೇಖರ್ ಕುರುಬೇರೆ ಸೇರಿದಂತೆ ಹಲವಾರು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರೈತ ಸಮುದಾಯಗಳಿಗೆ ಸ್ಪಂದಿಸುವುದೇ ಸಹಕಾರಿ ಸಂಘಗಳ ಮುಖ್ಯ ಕರ್ತವ್ಯವಾಗಿದೆ ಎಂದು ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ ತಿಳಿಸಿದ್ದಾರೆ.
ರೈತ ಸಮುದಾಯದ ಸಂಕಷ್ಟಗಳಿಗೆ ಸದಾಕಾಲ ಸ್ಪಂದಿಸಿ ಪರಿಹರಿಸುವುದು ಸರ್ಕಾರಿ ಸಂಸ್ಥೆಗಳ ಪ್ರಮುಖ ಆದ್ಯತೆಯಾಗಿದೆ ಎಂದು ಯಲ್ಲಾಪುರ ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಪ್ರಮೋದ್ ಹೆಗಡೆ ತಿಳಿಸಿದರು. ತಾಲೂಕಿನ ಮೆಣಸಿ ಸೀಮೆಯ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರಿ ಸಂಘದ ನೂತನ ಕಟ್ಟಡಗಳ ಸಂಕೀರ್ಣಗಳ ಉದ್ಘಾಟನಾ ಕಾರ್ಯಕ್ರಮದ ಅಂಗವಾಗಿ ಮೇ 18ರಂದು ಸಂಘದ ಕಾರ್ಯವ್ಯಾಪ್ತಿಯಲ್ಲಿ ವೈದ್ಯಕೀಯ, ಗಿಡಮೂಲಿಕಾ ಔಷಧ, ಕೈಗಾರಿಕಾ, ಪಶುವೈದ್ಯಕೀಯ, ಸಾಂಸ್ಕೃತಿಕ, ಪತ್ರಿಕೋದ್ಯಮ, ಚಿತ್ರೋದ್ಯಮ, ಜೇನು ಕೃಷಿ, ಕೃಷಿ ಚಟುವಟಿಕೆಯಲ್ಲಿ ಯಾಂತ್ರಿಕತೆ, ಗೃಹೋತ್ಪನ್ನ, ಗುಡಿ ಕೈಗಾರಿಕೆ, ತಯಾರಿಕೆ ಹಾಗೂ ಮಾರಾಟ ಉದ್ಯಮ, ಪ್ರವಾಸೋದ್ಯಮ, ಉನ್ನತ ಶಿಕ್ಷಣ ಕ್ಷೇತ್ರ ಹಾಗೂ ದೇಶ ಸೇವೆಯಲ್ಲಿ ಸಾಧನೆಗೈದ 71 ಮಹನೀಯರನ್ನು ಸನ್ಮಾನಿಸಿ ಮಾತನಾಡುತ್ತಾ ಅವರು, ಹಿರಿಯರ ಪರಿಶ್ರಮದಿಂದ ಆರಂಭವಾಗಿರುವ ಸಹಕಾರಿ ಸಂಘಗಳು ಜನತೆಯ ಸಹಕಾರದಿಂದ ಪ್ರಗತಿಯ ಮೆಟ್ಟಿಲುಗಳನ್ನೇರಲು ಸಾಧ್ಯವಾಗುತ್ತಿದೆ ಎಂದರು.
ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾದ ಹಿನ್ನೆಲೆಯಲ್ಲಿ ಹೊನ್ನಾವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮ ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ಶನಿವಾರ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಿದ್ದಂತೆ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ಎನ್ ತಂಗೇರಿ ನೇತೃತ್ವದಲ್ಲಿ ನೂರಾರು ಪಕ್ಷದ ಕಾರ್ಯಕರ್ತರು ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿ ಕಾಂಗ್ರೆಸ್ ಸರ್ಕಾರದ ಪರ ಜೈಕಾರ ಹಾಕುತ್ತಾ ನಗರದ ಶರಾವತಿ ಸರ್ಕಲ್ ಬಳಿ ಆಗಮಿಸಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸುವ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ದಾಮೋದರ್ ನಾಯ್ಕ್, ಹಿಂದುಳಿದ ವರ್ಗ ವಿಭಾಗದ ಅಧ್ಯಕ್ಷ ಕೆಎಚ್ ಗೌಡ, ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಜಕ್ರಿಯಾ ಶೇಖ್, ಸೇವಾದಳದ ಅಧ್ಯಕ್ಷ ಮೋಹನ್ ಆಚಾರಿ, ಇಂಟೆಕ್ ಅಧ್ಯಕ್ಷ ಅಗ್ನೆಲ್ ಡಯಾಸ್, ಸೇವಾದಳದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಮಾರಿಮನೆ, ನಗರ ಘಟಕದ ಅಧ್ಯಕ್ಷ ಕೇಶವ್ ಮೇಸ್ತಾ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮೇಸ್ತಾ, ಕಾರ್ಯದರ್ಶಿ ಸುರೇಶ್ ಮೇಸ್ತಾ, ಪಕ್ಷದ ಹಿರಿಯ ಮುಖಂಡರಾದ ಸುರೇಶ್ ರುಕ್ಕು ಮೇಸ್ತಾ, ಬಾಲಚಂದ್ರ ನಾಯ್ಕ್, ಹನೀಫ್ ಶೇಖ್, ಮನ್ಸೂರ್ ಸೈಯದ್, ವಶೀಂ ಶೇಖ್, ಮಹಾದೇವ್ ನಾಯ್ಕ್ ಕರ್ಕಿ, ಬ್ರಜಿಲ್ ಪಿಂಟು, ಮಂಜು ಮುಕ್ರಿ, ಮೋಹನ್ ಮೇಸ್ತಾ, ಸಂಜು ಮೇಸ್ತಾ, ಹರೀಶ್ ಮೇಸ್ತಾ, ನಾರಾಯಣ್ ಮಹಾಲೆ ಮುಂತಾದವರು ಉಪಸ್ಥಿತರಿದ್ದರು.
40% ಸರ್ಕಾರವನ್ನ ಕಿತ್ತೊಗೆದ ಸಂತೋಷ ನಾಡಿನ ದೇಶದ ಜನತೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಹಾಗಾಗಿ ಈ ಸರ್ಕಾರ ಮುಂದಿನ ಅವಧಿಯಲ್ಲಿ ಬಡ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ, ಎಲ್ಲ ವರ್ಗದ ಜನರಿಗೂ ಅನುಕೂಲವಾಗುವಂತ ಆಡಳಿತ ನಡೆಸಲಿ ಮತ್ತು ಅದಕ್ಕೆ ಎಲ್ಲ ವರ್ಗದ ಜನರು ಕೂಡ ಶಾಂತಿ, ಪ್ರೀತಿ, ವಿಶ್ವಾಸ, ಸಹಬಾಳ್ವೆಯಿಂದ ಬದುಕುವಂತ ದಿನಗಳು ನಮ್ಮ ನಾಡಿನಲ್ಲಿ ನೆಲೆಸಲಿ ಅಂತ ಹೇಳಿ ನಾವು ಈ ದಿನ ಹಾರೈಸ್ತಾ, ಸಿದ್ದರಾಮಯ್ಯ ಸಚಿವ ಸಂಪುಟದ ಎಲ್ಲ ಸಚಿವರಿಗೂ ಮತ್ತು ನೂತನವಾಗಿ ಆರಿಸಿ ಬಂದಂತ ಎಲ್ಲ ಶಾಸಕರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಈ ಒಂದು ಸಂಭ್ರಮಾಚರಣೆಯಲ್ಲಿ ನಾವು ಊರಿನ ಜನರಿಗೆ ಸಿಹಿ ವಿತರಿಸಿ, ಪಟಾಕಿ ಸಿಡಿಸಿ ನಾವು ಈಗ ಒಂದು ಸಂಭ್ರಮ ಆಚರಿಸ್ತೇವೆ. ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳಿ ವಿನಂತಿಸ್ತಾ, ನಾಡಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.